ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರ ಗ್ರಾಮದಲ್ಲಿ ಶ್ರೀ ಬೊಮ್ಮಲಿಂಗೇಶ್ವರ ವಿದ್ಯಾಸಂಸ್ಥೆಯ ಏಕಲವ್ಯ ಪಬ್ಲಿಕ್ ಸ್ಕೂಲ್ನಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಬೊಮ್ಮಲಿಂಗೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಎನ್.ಬಿ. ಗೋವಿಂದಪ್ಪನವರು ಮಾತನಾಡಿದರು. ಅಂಬೇಡ್ಕರ್ ಅವರು ನಮಗೆಲ್ಲ ನೀಡಿದಂತಹ ಸಂವಿಧಾನವು ನಮ್ಮ ಜೀವನಕ್ಕೆ ಬೆಳಕಾಗಿದೆ. ಅದರಿಂದಲೇ ಎಲ್ಲರೂ ಕೂಡ ಉನ್ನತ ಮಟ್ಟದ ಸ್ಥಾನವನ್ನು ಪಡಿತಾ ಇದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಸಂಸ್ಥೆಯ ಉಪಾಧ್ಯಕ್ಷರಾದ ಎನ್.ಬಿ. ಕೃಷ್ಣಪ್ಪ ನಾಯಕ್, ಕಾರ್ಯದರ್ಶಿಗಳು ಎಸ್ ಹನುಮಂತಪ್ಪ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಣ್ಣ ತಿಪ್ಪಮ್ಮ, ಅಶೋಕ್ ಸಿದ್ದಾಪುರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಎಚ್.ಎಸ್. ಸಣ್ಣಗಂಗಪ್ಪ ಹಾಗೂ ಸದಸ್ಯರಾದ ತಿಪ್ಪೇಸ್ವಾಮಿ, ಗಂಗಾಧರ, ಪರಮೇಶಪ್ಪ, ಮಹಾದೇವ, ಮುಖಂಡರುಗಳಾದ ಎಸ್ಎನ್ ನಾಗೇಂದ್ರ ಶೆಟ್ಟಿ, ನಾಗೇಂದ್ರಪ್ಪ, ಶಾಲೆಯ ಮುಖ್ಯ ಶಿಕ್ಷಕರಾದ ಸೋಮಯ್ಯ, ಪ್ರವೀಣ್, ಸಂಗೀತ, ಲಕ್ಷ್ಮೀದೇವಿ, ಗಾಯತ್ರಿ, ಎನ್ ಶ್ರೀಕಾಂತ್ ಮುನಿ, ಊರಿನ ಮುಖಂಡರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಏಕಲವ್ಯ ವಿದ್ಯಾಸಂಸ್ಥೆ ಅಧ್ಯಕ್ಷನಾಗಿ ಮತ್ತು ಈ ಸಂಸ್ಥೆ ಸಂಸ್ಥಾಪಕನಾಗಿ ನಾನು ಒಂದೆರಡು ಮಾತಾಡ್ತೀನಿ. ದೀನ ದಲಿತರಿಗೋಸ್ಕರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ಬರೆದುಕೊಟ್ಟು, ಇವತ್ತಿನ ದಿವಸ ನಮ್ಮ ಯಾವ ಯಾವ ಜನಾಂಗಕ್ಕೆ ಯಾವ ಒಂದು ಮೀಸಲಾತಿಯನ್ನು ಕೊಡಬೇಕನ್ನ ಅನ್ನತಕ್ಕದ್ದು ಒಂದು 1947ನೇ ಇಸ್ವಿಯಲ್ಲಿ ಅವರು ಬರೆದಿಟ್ಟಿರ್ತಕ್ಕಂಥ ಅನೇಕ ದೇಶಗಳ ಅಧ್ಯಯನ ಮಾಡಿ ನಮಗೊಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ದಲಿತರಿಗೆ ಏನು ಕೊಡಬೇಕು, ಎಷ್ಟು ಪರ್ಸೆಂಟ್ ಕೊಡಬೇಕು ಮತ್ತು OBC ಮುಸ್ಲಿಮ್ಸ್ಗೆ ಎಷ್ಟು ಕೊಡಬೇಕು ಮತ್ತು ಕುರುಬರಿಗೆ ಎಷ್ಟು ಕೊಡಬೇಕು, ಲಿಂಗಾಯತರಿಗೆ ಎಷ್ಟು ಕೊಡಬೇಕು, ಒಡ್ರಿಗೆ ಎಷ್ಟು ಕೊಡಬೇಕು ಅಂತೇಳಿ ಎಲ್ಲಾ ಜಾತಿಯರಿಗೆ ಒಂದು ಮೀಸಲಾತಿ ಕೊಟ್ಟಿರ್ತಾರೆ. ಆದ್ರೆ ಆ ಮೀಸಲಾತಿಗೋಸ್ಕರ ಇವತ್ತಿನ ದಿವಸ ಮೀಸಲಾತಿಯಿಂದ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೇ ಆಗಿರ್ತಕ್ಕಂಥ ತಿಪ್ಪಮ್ಮನವರು ಆ ಮೀಸಲಾತಿಯಿಂದಲೇ ಒಂದು ಅಧ್ಯಕ್ಷರಾಗಿದ್ದಾರೆ. ಆ ಶಿಕ್ಷಣ ಪುಣ್ಯಾತ್ಮ ಅಂಬೇಡ್ಕರ್ ಅವತ್ತಿನ ದಿವಸ ನಮಗೆ ಒಂದು ಭದ್ರ ಬುನಾದಿ ಆಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಡದೆ ಹೋದ್ರೆ ಇವತ್ತಿನ ದಿವಸ ಈ ಸಣ್ಣ ಗಂಗಪ್ಪನಾಗಲಿ ಮತ್ತು ತಿಮ್ಮಕ್ಕಾಗ್ಲಿ ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪಮ್ಮನ ಅಧ್ಯಕ್ಷರ ಆಗ್ಲಿಕ್ಕೆ ಆಗ್ತಿರ್ಲ. ಅದೇ ರೀತಿಯಾಗಿ ಅನೇಕ ನಮ್ಮ ಏನು ನಾವು ಹಿಂದುಳಿದವರು ಇದ್ದೀವಿ. ಇವತ್ತಿನ ದಿವಸ ನಮ್ಮ ಇವ್ರು ಹೇಳಿದ್ದಾರೆ, ಶಿಕ್ಷಣ ಮತ್ತು ಹೋರಾಟ ಮತ್ತು ನಮ್ಮ ಹಕ್ಕುಗೋಸ್ಕರ ನಾವು ಹೋರಾಡಬೇಕಾಗುತ್ತೆ. ಶಿಕ್ಷಣವನ್ನು ಯಾರು ಬಲ್ಲವರು ಅವರು ಹುಲಿ ಹಾಲಿನ ಕುಡಿತಕ್ಕಂಥದ್ದು. ಶಿಕ್ಷಣ ಯಾರು ಬಲ್ಲವರು ಅವರಿಗೆ ಒಂದು ಧೈರ್ಯವನ್ನು ಬಂದು ತಮ್ಮ ಸಮರ್ಥವಾಗಿ ಅಧಿಕಾರಿಗಳು, MLAಗಳು, MPಗಳ ಹತ್ರ ಮಾತಾಡ್ಲಿಕ್ಕೆ ಒಂದು ಶಕ್ತಿ ಬರುತ್ತೆ. ಆದ್ರೆ ಅದು ಅವಿದ್ಯಾವಂತರಿಗೆ ಬರೋದಿಲ್ಲ. ಅದಕ್ಕೋಸ್ಕರ ನಮ್ಮ ತಿಪ್ಪಮ್ಮನವ್ರು ಓದಿಲ್ಲ. ಒಂದೇ ಎರಡು ಮಾತಿನಲ್ಲಿ ಒಂದು ಮಾತಲ್ಲಿ ಹೇಳಿದ್ರು, ನಾಗರಾಜಣ್ಣರು ಬರೀ 5ನೇ ಕ್ಲಾಸ್ ಹೋದ್ರೆ ಕೂಡ ನಿಮ್ಮ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮತ್ತು ನಿಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕೊಡಿಸಿ ಮತ್ತು ದುಡ್ಡು ದೊಡ್ಡಪ್ಪ ಆದ್ರೆ ವಿದ್ಯೆ ಅವ್ರ ಅಪ್ಪ ಅಂತೇಳಿ ಒಂದು ಮಾತನ್ನು ಹೇಳಿದ್ರು ನಮ್ಮ ಸ್ನೇಹಿತರು ತಿಪ್ಪೇಸ್ವಾಮಿ ಅವರು. ಅದೇ ರೀತಿಯಾಗಿ ಏನು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ನಿಮ್ಮ ಮಕ್ಕಳಿಗೆ ಎಷ್ಟೇ ಕಷ್ಟ ಬರಲಿ ಒಂದು ವಿದ್ಯೆಯನ್ನು ಕೊಡಿಸ್ರಿ ಮೊಮ್ಮಕ್ಕಳಿಗಾಗ್ಲಿ. ನೋಡಿ, ಇವತ್ತಿನ ದಿವಸ ಇಲ್ಲಿ ಸೇರಿರ್ತಕ್ಕಂಥ ಒಂದು 500-600 ಜನ ನಿಮಗೆಲ್ಲ ವಂದಿಸಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳಿಗೆ ಎಲ್ಲ ಹೆಣ್ಣು ಮಕ್ಕಳು ಬಂದಿದ್ರಿ, ಒಂದು ಕೂಲಿ ನಾಲಿ ಆದ್ರೂ ಮಾಡಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಓದಿಸ್ರಿ. ನಿಮ್ಮ ಸತ್ರೆ ಕೂಡ ನಿಮ್ದು ಒಂದು ಹೆಸರು ಇರುತ್ತೆ ಅಂತ ಹೇಳ್ತಾ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಯಾಕೆ.